ಗಂಡಿನ ಯಶಸ್ಸಿನಲ್ಲಿ ದೇವ ಹೆಣ್ಣಿನ ಸಹಕಾರ ಇರುವುದಂತೆ, ಹೆಣ್ಣಿನ ಯಶಸ್ಸಿನಲ್ಲಿ ದೇವ ಹೆಣ್ಣಿರುವುದು ಇತಿಹಾಸದಲ್ಲೇ ಇಲ್ಲವಂತೆ. ಹೆಣ್ಣಿನ ಯಶಸ್ಸಿನಲ್ಲಿ ದೇವ ಹೆಣ್ಣಿರುವುದು ಇತಿಹಾಸದಲ್ಲೇ ಇಲ್ಲವಂತೆ. ಸ್ನೇಹಿತರೆ, ಉದಯೋನ್ಮುಖ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಂತ ಸ್ವಾಗತ. ಇವತ್ತಿನ ದಿನ ಹೆಣ್ಣಿಗೆ ಹೆಣ್ಣೇ ಶತ್ರು ಎನ್ನುವಂತಹ ವಿಷಯದ ಕುರಿತಾದಂತಹ ಒಂದು ಕವನವನ್ನು ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ ಸ್ನೇಹಿತರೆ. ಕವನದ ಶೀರ್ಷಿಕೆ ಹೆಣ್ಣು ಹೆಣ್ಣಿಗಾಗದು. ಗಿಡ ಬಳ್ಳಿಗಳನ್ನಪ್ಪಿ ಸಲಹುವುದಂತೆ ದೇವ, ಗಿಡ ಗಿಡವನ್ನಪ್ಪಿದಾಗ ಬೆಂಕಿ ಹತ್ತುವುದಂತೆ ಯಾಕೆ ದೇವ? ಗಿಡ ಬಳ್ಳಿಯನ್ನಪ್ಪಿ ಸಲಹುವುದಂತೆ ದೇವ, ಗಿಡ ಗಿಡವನ್ನಪ್ಪಿದಾಗ ಬೆಂಕಿ ಹತ್ತುವುದಂತೆ ಯಾಕೆ ದೇವ? ಹೆಣ್ಣು ಗಂಡಿನ ಸಾಮರಸ್ಯ ಚಂದವಂತೆ ದೇವ, ಹೆಣ್ಣಿಗೆ ಹೆಣ್ಣೇ ಶತ್ರುವಂತೆ ಯಾಕೆ ದೇವ? ಹೆಣ್ಣು ಗಂಡಿನ ಸಾಮರಸ್ಯ ಚಂದವಂತೆ ದೇವ, ಹೆಣ್ಣಿಗೆ ಹೆಣ್ಣೇ ಶತ್ರುವಂತೆ ಯಾಕೆ ದೇವ? ಒಂದು ಹೆಣ್ಣಿನೇಳ್ಗೆ ಇನ್ನೊಂದು ಹೆಣ್ಣಿಗಾಗದು ಯಾಕೆ ದೇವ? ಒಂದು ಹೆಣ್ಣಿನೇಳ್ಗೆ ಇನ್ನೊಂದು ಹೆಣ್ಣಿಗಾಗದು ಯಾಕೆ ದೇವ? ಒಂದೆಡೆ ಇದ್ದರೂ ಎಣ್ಣೆ ಸೀಗೆಕಾಯಿ ಅಂತಾಡುವರು ಯಾಕೆ ದೇವ? ಒಂದೆಡೆ ಇದ್ದರೂ ಎಣ್ಣೆ ಸೀಗೆಕಾಯಿ ಅಂತಾಡುವರು ಯಾಕೆ ದೇವ? ಒಡ ಹುಟ್ಟಿದವರಂತಿರುವರು ದೇವ ಹೊಸ ಪರಿಚಯದಲ್ಲಿ, ಹಾವು ಮುಂಗಸಿಯಾಗಿ ಬಿಡುವರು ಮುಂದಿನ ದಿನಗಳಲ್ಲಿ. ಒಡ ಹುಟ್ಟಿದವರಂತಿರುವರು ದೇವ ಹೊಸ ಪರಿಚಯದಲ್ಲಿ, ಹಾವು ಮುಂಗಸಿಗಳಾಗಿ ಬಿಡುವರು ದೇವ ಮುಂದಿನ ದಿನಗಳಲ್ಲಿ. ಒಬ್ಬಳ ಹುಳುಕನ್ನ ಹೇಳುವಳು ದೇವ ಬೇರೆಯವಳ ಹತ್ತಿರ, ಒಬ್ಬಳ ಹುಳುಕನ್ನ ಹೇಳುವಳು ದೇವ ಬೇರೆಯವಳ ಹತ್ತಿರ, ಇವಳ ಹುಳುಕನ್ನ ಅವಳು ಹೇಳುವಳು ದೇವ ಮತ್ತೊಬ್ಬಳ ಹತ್ತಿರ, ಇವಳ ಹುಳುಕನ್ನ ಅವಳು ಹೇಳುವಳು ದೇವ ಮತ್ತೊಬ್ಬಳ ಹತ್ತಿರ. ಗಂಡಿನ ಯಶಸ್ಸಿನಲ್ಲಿ ದೇವ ಹೆಣ್ಣಿನ ಸಹಕಾರ ಇರುವುದಂತೆ, ಗಂಡಿನ ಯಶಸ್ಸಿನಲ್ಲಿ ದೇವ ಹೆಣ್ಣಿನ ಸಹಕಾರ ಇರುವುದಂತೆ, ಹೆಣ್ಣಿನ ಯಶಸ್ಸಿನಲ್ಲಿ ದೇವ ಹೆಣ್ಣಿರುವುದು ಇತಿಹಾಸದಲ್ಲೇ ಇಲ್ಲವಂತೆ. ಹೆಣ್ಣಿನ ಯಶಸ್ಸಿನಲ್ಲಿ ದೇವ ಹೆಣ್ಣಿರುವುದು ಇತಿಹಾಸದಲ್ಲೇ ಇಲ್ಲವಂತೆ, ಇತಿಹಾಸದಲ್ಲೇ ಇಲ್ಲವಂತೆ. ಗಿಡ ಬಳ್ಳಿಯನ್ನಪ್ಪಿ ಸಲಹುವುದಂತೆ ದೇವ, ಗಿಡ ಗಿಡವನ್ನಪ್ಪಿದಾಗ ಬೆಂಕಿ ಹತ್ತುವುದಂತೆ ಯಾಕೆ ದೇವ? ಹೆಣ್ಣು ಗಂಡಿನ ಸಾಮರಸ್ಯ ಚಂದವಂತೆ ದೇವ, ಹೆಣ್ಣಿಗೆ ಹೆಣ್ಣೇ ಶತ್ರುವಂತೆ ಯಾಕೆ ದೇವ? ಹೆಣ್ಣಿಗೆ ಹೆಣ್ಣೇ ಶತ್ರುವಂತೆ ಯಾಕೆ ದೇವ?